ಹಲೋ, ನಮಸ್ತೆ ಎಲ್ರಿಗೂ, welcome back ನನ್ನ ಚಾನಲ್ಗೆ. ಬೆಳಗ್ಗೆಯಿಂದನೇ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತು ಹಬ್ಬದ ತಯಾರಿ ನಡೀತಾ ಇದೆ. ಸ್ವಲ್ಪ ಸ್ವಲ್ಪ ಕ್ಲೀನಿಂಗು, ಪೂರ್ತಿ ಎಲ್ಲದು ಡೀಪ್ ಕ್ಲೀನ್ ಮಾಡೋಕ್ಕಾಗದಿದ್ರು ಕ್ಲೀನಿಂಗ್ ಅಂತೂ ನಡೀತಾ ಇದೆ. ಮತ್ತು ಬೆಳ್ಳಿ ಪಾತ್ರೆಗಳು, ದೇವ್ರ ಪಾತ್ರೆಗಳು ಎಲ್ಲ ನನಗೆ ತೊಳೆಯೋಕ್ಕಾಗಲ್ಲ ಅಲ್ಲ. ಸೊ ಅಮ್ಮ ಬಂದಿದ್ದರು, ಬೆಳಗ್ಗೆನೇ ಎಲ್ಲ ತೊಳೆದು ಕ್ಲೀನ್ ಮಾಡಿ ಒರೆಸಿ ಎಲ್ಲ ಇಟ್ಟಿದ್ರು. ಈಗ ಹೂವಿಟ್ಟು ಪೂಜೆ ಮಾಡಬೇಕಷ್ಟೇ. ನಾನು ಪೂರ್ತಿ ಅಷ್ಟೋ ತನಕ ನಿಂತ್ಕೊಂಡು ದೇವ್ರ ಪಾತ್ರೆಗಳು, ದೇವ್ರ ಸಾಮಾನು, ಬೆಳ್ಳಿ ಪಾತ್ರೆಗಳೆಲ್ಲ ತೊಳೆಯೋದು ಕಷ್ಟ ಆಗ್ಬಿಡುತ್ತೆ. ಹಾಗಾಗಿ ಅಮ್ಮ ನಾನೇ ಮಾಡ್ಕೊಡ್ತೀನಿ ಬಂದು ಅಂತ ಹೇಳಿದರು. ಸೊ ಬೆಳಗ್ಗೆನೇ ಆ ಕೆಲಸ ಎಲ್ಲ ಮುಗಿಸಿದ್ರು. ದೇವ್ರ ಮನೆದೆಲ್ಲ ಅಮ್ಮ ಮುಗಿಸಿದ್ರು. ಈಗ ಇಲ್ಲಿ ಗಣಪತಿ ಹತ್ರ ಸ್ವಲ್ಪ ಕ್ಲೀನ್ ಮಾಡೋಣ. ಸ್ವಲ್ಪ ಧೂಳಾಗಿರತ್ತಲ್ವ, ಅದು ಬಾಗಿಲು ಹತ್ರನೇ ಇರೋದ್ರಿಂದ ನೀವು ಎಷ್ಟೇ ಒರೆಸಿದ್ರು ಒಂಚೂರು ಚೂರು ಧೂಳಂತೂ ಇದ್ದೇ ಇರುತ್ತೆ. ಹಾಗಾಗಿ ಇಲ್ಲೊಂಚೂರು ಒರೆಸಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಅದಾದಮೇಲೆ ದೀಪ ಹಚ್ಚೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಈ ಸಲ varamahalakshmihabba ನಮ್ಮ ಮನೇಲಿ ಅಷ್ಟೇನು ಜೋರಿಲ್ಲ, ಸಿಂಪಲಾಗಿ ಮಾಡ್ತಾಯಿದ್ದೀನಿ. Because main reason ನನಗೆ ಅಷ್ಟು ಇದಾಗಿ ಮಾಡೋಕ್ಕಾಗಲ್ಲ. ಡೆಕೋರೇಷನ್ಸ್ ಆಗಿರ್ಬೋದು, ಅಡುಗೆಗಳಾಗಿರಬಹುದು, ಸಿಂಪಲಾಗೇ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಆಯಾಸ ಮಾಡಿಕೊಂಡು ಮಾಡೋಕ್ಕಾಗೋದಿಲ್ಲ. ಈಗಷ್ಟೇ ಎಂಟನೇ ತಿಂಗಳು ಶುರು ಆಗಿದೆ. ಸೊ ಸುಸ್ತು, ಆಯಾಸ ಎಲ್ಲ ಸ್ವಲ್ಪ ಜಾಸ್ತಿನೇ ಆಗ್ತಾಯಿದೆ. ಸೊ ಎಷ್ಟಾಗುತ್ತೆ ನನ್ನ ಶಕ್ತಿ ಅನುಸಾರ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಮಾಡ್ತೀನಿ. ಬಟ್ ದೇವ್ರ ಮನೆಯಲ್ಲಿ ಬೆಳ್ಳಿ ಪಾತ್ರೆಗಳು ಅದು ಇದು ಎಲ್ಲ ತೊಳ್ಕೊಳ್ಳೋದು ಕಷ್ಟ ಆಗುತ್ತೆ. ನಾನೇ ತೊಳ್ಕೊಡ್ತೀನಿ ಅಂತ ಅಮ್ಮ ಬಂದಿದ್ದರಿಂದ ಅದೊಂದು ಪೂರ್ತಿ ಕ್ಲೀನ್ ಆಯಿತು. ತುಂಬ ಜನ ಕಮೆಂಟ್ ಸೆಕ್ಷನಲ್ಲಿ ಒಂದು ದೊಡ್ಡ ಕಾನ್ವರ್ಸೇಷನೇ ನಡೆಸ್ಬಿಟ್ಟಿದ್ದೀರಾ ಹೋದ ವೀಡಿಯೋನಲ್ಲಿ, ದಟ್ ನೀವು ಪ್ರೆಗ್ನೆಂಟ್ ಇದ್ದೀರಾ, ಹೇಗೆ ಪೂಜೆ ಎಲ್ಲ ಮಾಡ್ತೀರಾ, ಮಾಡಬಾರ್ದಲ್ವ, ಅದ್ರ ಫಲ ಸಿಗಲ್ಲ, ಹಾಗೆ ಹೀಗೆ ಅಂತ. ಕೆಲವರು ಮಾಡ್ಬೋದು, ಅದರಲ್ಲೇನೂ ತಪ್ಪಿಲ್ಲ ಅಂತ ನಿಮಗೆ ನೀವೇ ಡಿಸ್ಕಷನ್ಸ್ ಮಾಡ್ಕೊಂಡಿದ್ದೀರಾ. ಬಟ್ ನಾನು ಈ ವಿಷಯನ ಮುಂಚೆನೂ ಒಂದ್ಸಲಿ ಡಿಸ್ಕಸ್ ಮಾಡಿ ಹೇಳಿದ್ದೆ. ನೋಡಿ, ಒಬ್ಬೊಬ್ಬರು ಮನೇಲಿ ಒಂದೊಂದು ಥರ ಪದ್ಧತಿಗಳು ಫಾಲೋ ಮಾಡ್ತಾರೆ, ಆಯಿತಾ. ಸೊ ನಮ್ಮನೇಲಿ ಮಾಡಿದ್ದು ನಿಮ್ಮ ಮನೇಲಿ ಮಾಡ್ದಿರಾ ಇರಬಹುದು, ಅಥವಾ ನಮ್ಮನೇಲಿ ಆಗೋದು ನಿಮ್ಮ ಮನೇಲಿ ಆಗದಿರಾ ಇರಬಹುದು. ಸೊ ನಮ್ಮನೇಲಿ ಯಾವತ್ತೂ ಆ ಥರ ಏನೂ ರೂಲ್ಸೇ ಇಲ್ಲ that pregnant ಇರೋರು ಪೂಜೆ ಮಾಡಬಾರ್ದು, ನಮಸ್ಕಾರ ಮಾಡಬಾರ್ದು, ಏಳನೇ ತಿಂಗಳಿಂದಾನೇ ಸೂತ್ಕ ಅದು ಇದು ಅಂತೆಲ್ಲನೂ ಕೆಲವ್ರು ಹೇಳಿದರೆ. ಆದರೆ ಏನೂ ಇಲ್ಲಪ್ಪ, ನಮ್ಮನೇಲಿ ಆ ಥರ ಏನಿಲ್ಲ, ಪೂಜೆ ಮಾಡ್ಬೋದು. ಸೊ ಇದು ಆ್ಯಕ್ಚುಲಿ ವರಮಹಾಲಕ್ಷ್ಮಿ ಅನ್ನೋದು ಹಬ್ಬಕ್ಕಿಂತ ವ್ರತದ ಥರ ಮಾಡೋದು. ಕೆಲವ್ರ ಮನೇಲಿ ವ್ರತದ ಪದ್ಧತಿ ಇರುತ್ತೆ, ತುಂಬ ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದಾರೆ. ಆ್ಯಂಡ್ ವ್ರತ ಮಾಡೋರು ಉಪವಾಸ ಇರೋ ಕಾರಣ ಮಾಡಬಾರ್ದು ಅಂತ ಹೇಳಿರಬಹುದೇನೋ ಮುಂಚೆ ಮುಂಚಿನ ಕಾಲದಲ್ಲಿ. ಬಟ್ ಉಪವಾಸ ಇಲ್ದಿರೋ ಜನರಲಾಗಿ ಪೂಜೆ ಮಾಡ್ಕೊಂಡು ಹೋಗ್ಬೋದು, ಉಪವಾಸ ಮಾತ್ರ ಇರಬಾರ್ದು ಅಷ್ಟೇ. ಹಾಗಂತ ಪ್ರೆಗ್ನೆಂಟ್ ಇರೋರು ದೇವಸ್ಥಾನಕ್ಕೆ ಹೋಗಬಾರ್ದು, ಪೂಜೆ ಮಾಡಬಾರ್ದು, ಅದೆಲ್ಲ ತಪ್ಪು. ಆ್ಯಕ್ಚುಲಿ ಏಳನೇ ತಿಂಗಳಿನ ವೀಡಿಯೋನಲ್ಲೇ ಹೇಳಿದ್ದೆ ನಾನು, ಅದಕ್ಕೆ ಸುಮಾರು ಜನ ಹೌದು ಅಂತಲೂ ಹೇಳಿದರೆ. ಹಿಂದಿನ ಕಾಲದಲ್ಲಿ ದೇವಸ್ಥಾನಗಳೆಲ್ಲ ದೂರ ಇರ್ತಾಯಿತ್ತು. ಏಳನೇ ತಿಂಗಳಿಂದ ಆಚೆ ಹೋದರೆ ಡೆಲಿವರಿ ಟೈಮ್ ಹತ್ತಿರ ಬಂದಾಗ ಪ್ರಾಬ್ಲಮ್ ಆಗತ್ತೆ, ಆ ರೀಸನ್ಗೆ ದೇವಸ್ಥಾನಗಳಿಗೆ ಹೋಗಬಾರ್ದು ಅಂತ ಹೇಳೋರೇನೋ ಅಂತ ಕೆಲವರು ಕಮೆಂಟ್ಸಲ್ಲಿ ನನಗೆ ಹೇಳಿದ್ದೀರ. ಹಾಗಾಗಿ ನಿಮಗೆ ನೀವೇ ಗೊಂದಲ ಸೃಷ್ಟಿಸ್ಕೋಬೇಡಿ, ಮತ್ತು ನನ್ನ ಮನಸ್ಸಲ್ಲೂ ಇಲ್ದಿರೋ ಭಾವನೆಗಳನ್ನ ಕೂಡ ನೆಡೋಕ್ಕೆ ಪ್ರಯತ್ನ ಮಾಡಬೇಡಿ. ನಮ್ಮ ಮನೆಯಲ್ಲಿ ಆ ಥರ ಏನೂ ಇಲ್ಲ. ನಮ್ಮ ಮನೇಲಿ ನಾನು ನಾರ್ಮಲಾಗಿ ಪೂಜೆಗಳು ಹೇಗೆ ಮಾಡ್ತಾಯಿದ್ದೀವೋ ಅದೇ ಥರನೇ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ವ್ರತ ಅಂತ ನಾನು ಯಾವುದೂ ಮಾಡ್ತಿಲ್ಲ ಪ್ರೆಗ್ನೆಂಟ್ ಇದ್ದಾಗ. ಹಾಗಾಗಿ ಅದರಲ್ಲಿ ಏನೂ ತಪ್ಪಿಲ್ಲ, ದೋಷ ಏನೂ ಇಲ್ಲ. ಫಲ ಸಿಗತ್ತೆ ಸಿಗಲ್ಲ ಅದು ದೇವ್ರಿಗೆ ಬಿಟ್ಟಿದ್ದು, ಅದನ್ನು ನಾವು ಯಾರೂ ಡಿಸೈಡ್ ಮಾಡುವಂಥದ್ದು ಅಲ್ಲ, ಆಯಿತಾ? ಸೊ ಈ ಟಾಪಿಕ್ ಮೇಲಿನ ಡಿಸ್ಕಷನ್ ಇನ್ಮೇಲೆ ಸ್ಟಾಪ್ ಮಾಡಿದ್ರೆ ಒಳ್ಳೆಯದು ಅಂತ ನಾನೇ ಅಂದ್ಕೊಳ್ತಾ ಇದ್ದೀನಿ. ಸೊ ಪ್ರತಿ ಸಲ ಕೇಳಿದಾಗ ಹೇಳ್ತಾ ಇದ್ದೀನಿ, ಇಲ್ಲ ಕಮೆಂಟ್ಸಲ್ಲಂತೂ ಸಿಕ್ಕಾಪಟ್ಟೆ ಡಿಸ್ಕಷನ್ಸ್ ಅಂತೂ ಆಗ್ತಾಯಿದೆ, ನಾನು ಅದನ್ನು ಗಮನಿಸಿದೆ. ಸೊ ಅಡ್ರೆಸ್ ಮಾಡಿದ್ರೆ ಒಳ್ಳೆಯದು ಅಂತ ಅನ್ನಿಸ್ತು, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಮತ್ತೊಮ್ಮೆ ಈ ಈ ಒಂದು ವಿಷಯದ ಬಗ್ಗೆ ಮಾತಾಡೋಕ್ಕೆ ನನಗೆ ಹೆಚ್ಚು ಇಷ್ಟ ಆಗೋದಿಲ್ಲ. ಆ್ಯಂಡ್ ದಯವಿಟ್ಟು ಫಲ ಸಿಗಲ್ಲ, ಒಳ್ಳೆಯದಾಗಲ್ಲ ಅನ್ನೋ ಪದಗಳನ್ನ ಬಳಕೆ ಮಾಡದಿದ್ದರೆ ಒಳ್ಳೆಯದು. ಯಾಕಂತಂದರೆ ಪೂಜೆ ಮಾಡೋದು ದೇವರಿಗೆ, ಫಲ ಕೊಡೋದು ಬಿಡೋದು ಅವನಿಗೆ ಬಿಟ್ಟಿದ್ದು. ಸೊ ಮಧ್ಯದಲ್ಲಿ ನಾವ್ಯಾರು ಅಥವಾ ಬೇರೆಯವ್ರು ಯಾರು ಅದನ್ನು ಡಿಸೈಡ್ ಮಾಡೋದಕ್ಕೆ ನಮಗೆ ಫಲ ಸಿಗತ್ತೋ ಇಲ್ವೋ ಅನ್ನೋದ್ರ ಬಗ್ಗೆ ಹಲವಾರು ಕತೆಗಳಿದೆ ಪುರಾಣಗಳಲ್ಲಿ. ಗರ್ಭಿಣಿ ಹೆಂಗಸರು ಪೂಜೆ ಮಾಡಿ ಏನೇನೋ ಪಡ್ಕೊಂಡಿರೋ ಅಂಥದ್ದಾಯ್ತಾ. ಅದೆಲ್ಲ ಕೂತ್ಕೊಂಡು ನಾನೀಗ ವೀಡಿಯೋನಲ್ಲಿ ಡಿಸ್ಕಸ್ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಸೊ ಕೆಲವು ಪದಗಳನ್ನ ಉಪಯೋಗಿಸ್ಬೇಕಾದ್ರೆ ನೋಡ್ಕೊಂಡು ಉಪಯೋಗಿಸಿದ್ರೆ ಒಳ್ಳೆಯದು ಅಂತ ಅನಿಸುತ್ತೆ. ಇದು ಖಂಡಿತ ಎಲ್ರಿಗೂ ಅನ್ವಯಿಸೋದಿಲ್ಲ ಆಯಿತಾ, ಯಾರು ತಪ್ಪು ತಿಳ್ಕೊಳ್ಬೇಡಿ. ಕೆಲವರು, ತುಂಬ ಕೆಲವರು ಆಯಿತಾ ಈ ಥರ ಹೇಳ್ತಾನೇ ಇದ್ದಾರೆ ಪದೇ ಪದೇ. ಹಾಗಾಗಿ ಅವ್ರಿಗೂ ಸ್ವಲ್ಪ ಗೊತ್ತಾಗಲಿ. ಒಂದು ವಿಷಯನ ಒಂದ್ಸಲಿ ಹೇಳಿದ್ರೆ ಚೆನ್ನಾಗಿರತ್ತೆ, ಅದೇ ವ್ಯಕ್ತಿ ಅದೇ ವಿಷಯನ ಪದೇ ಪದೇ ಹೇಳ್ತಾ ಇದ್ದರೆ ನಮಗೂ ಒಂಥರ ಕಿರಿಕಿರಿ ಅಂತ ಅನಿಸುತ್ತೆ. ಹಾಗಾಗಿ ಡೀಸೆಂಟಾಗಿ ಹೇಳೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ ಅಷ್ಟೇ. ಮತ್ತು ಪೂಜೆ ಎಲ್ಲ ಮುಗಿಸಿ ತಿಂಡಿ ಎಲ್ಲ ತಿಂದು ಸಮನ್ವಿ ಸ್ಕೂಲಿಂದ ಬಂದಳು, ಅವಳಿಗೆ ಹೋಮ್ವರ್ಕ್ ಮಾಡಿಸ್ತಾ ಇದ್ದೀನಿ. ಅವಳೇನು ಮಾಡ್ತಾಳೆ, ಅಮ್ಮ ಅಪ್ಪಾಜಿ ಎಲ್ಲ ಇದ್ದರೆ ಆಟ ಜಾಸ್ತಿ ಆಗಿಬಿಡುತ್ತೆ ನಮ್ಮಪ್ಪ ಇದ್ದರೆ. ಸೊ ಅದಕ್ಕೆ ಮುಂಚೆ ಮತ್ತೆ ರಾತ್ರಿ ಆಗಿಬಿಟ್ರೆ ನೆಕ್ಸ್ಟ್ ದಿನ ಹೋಮ್ವರ್ಕ್ ಕೊಟ್ಟು ಕಳ್ಸೋಕ್ಕಾಗಲ್ಲ. ಹಾಗಾಗಿ ಬಂದ ತಕ್ಷಣ ಕೂರಿಸಿ ಹೋಮ್ವರ್ಕ್ ಮಾಡಿಸ್ಬಿಟ್ರೆ ಆಮೇಲೆ ಆಟ ಆಡ್ಕೋಬೋದು ಅಂತ ಹೇಳಿ ಹೋಮ್ವರ್ಕ್ ಬರ್ಸ್ತಾ ಇದ್ದೀನಿ ಇಲ್ಲಿ. ಮನೇಲಿ ನಮ್ಮಮ್ಮ ಅಪ್ಪಾಜಿ ಇದ್ದರೆ ನನಗಂತೂ ಫುಲ್ ಆರಾಮು. ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಆದರೆ ನಮ್ಮಪ್ಪ ಜ್ಯೂಸ್ ಮಾಡ್ತಾರೆ, ಮಿಡ್ ಮಾರ್ನಿಂಗ್ ಟೈಮಲ್ಲಿ ಡ್ಯೂ ಜ್ಯೂಸು, ಇಲ್ಲಾಂತಂದರೆ ಏನಾದರೂ ಹಣ್ಣು ಹೆಚ್ಕೊಳ್ಳೋದು ಆ ಥರ ಮಾಡ್ತಾರೆ. ಅಮ್ಮ ಅಡುಗೆದು ನೋಡ್ಕೊಳ್ತಾರೆ. ನಾನು ಮಿಕ್ಕಿದ ಬರೀ ಹೊರಗಡೆದು ಏನಾದರೂ ಸಣ್ಣ ಪುಟ್ಟ ಕೆಲಸ ಇದ್ದರೆ ಅದು ಇದು ಇದ್ದರೆ ಮಾಡ್ಕೊಳ್ತೀನಿ, ಇಲ್ಲಾಂದರೆ ಆರಾಮಾಗಿ ಕೂತ್ಕೊಂಡು <laughs> ಮಾತಾಡ್ಕೊಂಡಿರ್ತೀನಿ. ದಿನ ಇದೇ ಥರ ಇದ್ದರೆ ಎಷ್ಟು ಚೆನ್ನಾಗಿರತ್ತಲ್ವಪ್ಪ, ಆರಾಮಾಗಿರಬಹುದು ಅಂತ ಅನಿಸುತ್ತೆ. ಆದರೆ ಅವ್ರಿಗೂ ಪಾಪ ಸಮಯ ಆಗಲ್ಲ, because ಅಲ್ಲಿ ಅಲ್ಲಿ ಮನೆಯಲ್ಲೂ ಕೂಡ ಅವ್ರ ಮನೆಯಲ್ಲಿ ನನ್ನ ತಮ್ಮನ ಮಗು ಇದೆ, ಪುಟ್ಟದಿದೆ, ಅವನಿಗೂ ಸ್ನಾನ ಎಲ್ಲ ಮಾಡಿಸಿ ಅವನ್ನೂ ನೋಡಿಕೊಂಡು ಮಾಡಬೇಕಲ್ಲ, ಹಾಗಾಗಿ ಇಲ್ಲಿ ಅಲ್ಲಿ ಎರಡು ಕಡೆನೂ ಮ್ಯಾನೇಜ್ ಮಾಡ್ತಾ ಇದ್ದಾರೆ. ಕಿತ್ತಳೆ ಹಣ್ಣಿನ ಜ್ಯೂಸ್ ಮಾಡಿದ್ರು. ನಮ್ಮ ಸಮನ್ವಿ ಜ್ಯೂಸ್ ಎಲ್ಲ ಅಷ್ಟು ಇಷ್ಟಪಡೋದಿಲ್ಲ, ಹಣ್ಣಂದರೆ ಅಟ್ಲೀಸ್ಟ್ ತಿಂತಾಳೆ, ಜ್ಯೂಸ್ ಅಷ್ಟು ಇಷ್ಟಪಡಲ್ಲ. ತಾತ ಮಾಡಿರೋ ಜ್ಯೂಸ್ ಚೆನ್ನಾಗಿರತ್ತೆ ಕುಡಿ ಅಂತೆಲ್ಲ ಹೇಳಿ ಕುಡಿಸ್ತಾ ಇದ್ದೀವಿ. ಏನು ಕುಡಿದ್ರು ಫಸ್ಟ್ ರಿಯಾಕ್ಷನ್ ಇಮಿಡಿಯೇಟ್ ರಿಯಾಕ್ಷನ್ ಇರುತ್ತೆ, ಚೆನ್ನಾಗಿದೆ ಅಂತ. ಇವತ್ತೇನೋ ಕುಡಿದ ತಕ್ಷಣ ಹುಳಿ ಅಂತ ಶುರು ಮಾಡ್ಕೊಂಡ್ಬಿಟ್ಟಿದ್ಲು, ಆಮೇಲೆ ಚೆನ್ನಾಗಿದೆ ಅಂತ ಹೇಳಿ ಜ್ಯೂಸ್ ಕುಡಿದು ಮುಗಿಸಿದ್ಲು. ಮತ್ತು ಅಡುಗೆಗೆ ಇಲ್ಲಿ ಅಮ್ಮ ಸೊಪ್ಪಿನ ಮಜ್ಜಿಗೆ ಹುಳಿ ಮಾಡ್ತಾ ಇದ್ದಾರೆ. ನಾನೇ ಕೇಳಿದ್ದೆ ಸೊಪ್ಪಿನ ಮಜ್ಜಿಗೆ ಹುಳಿ ಮಾಡಿ ಅಂತ ಹೇಳಿ, ತುಂಬ ದಿನ ಆಯಿತು ತಿಂದು ಅಂತ. ಸೊ ಹಾಗಾಗಿ ಮಾಡ್ತಿದ್ದಾರೆ. ಇದನ್ನು ಮಾಡೋದಕ್ಕೆ ಒಂದು ಮಿಕ್ಸಿ ಜಾರ್ಗೆ ಒಂದು ಐದಾರು ಮೆಣಸಿನ್ಕಾಯಿ ತೊಗೊಂಡಿದ್ದಾರೆ. ಅದು ಖಾರ ಕಮ್ಮಿ ಇದೆ, ಹಾಗಾಗಿ ಒಂದು ಐದಾರು ಮೆಣಸಿನ್ಕಾಯಿ ಮೇಲೆ ತೊಗೊಂಡಿದ್ದಾರೆ. ಅದಾದಮೇಲೆ ಕಡಲೆಬೇಳೆ ನೆನೆಸಿಟ್ಕೊಂಡಿದ್ದೆ, ಒಂದು ಪುಟ್ಟ ಬೌಲಲ್ಲಿ ಸ್ವಲ್ಪ ಸ್ವಲ್ಪ ನೆನೆಸಿಟ್ಟಿದ್ದೆ. ಸೊ ಅದನ್ನು ಹಾಕ್ಕೊಳ್ತಿದ್ದಾರೆ. ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕಡಲೆಬೇಳೆ, ಅದಾದಮೇಲೆ ಶುಂಠಿ ಹಾಕ್ಕೊಳ್ಬೇಕು. ಶುಂಠಿ ಒಂದು ಸ್ವಲ್ಪ ಒಂದು ಇಂಚಷ್ಟು ಶುಂಠಿ ಹೆಚ್ಕೊಂಡು ಹಾಕ್ಕೊಳ್ತಿರೋದು. ಮತ್ತು ಕಾಯಿ ತುರಿ, ಕಾಯಿ ತುರಿ ಸ್ವಲ್ಪ ಚೆನ್ನಾಗೇ ಹಾಕ್ಕೊಳ್ಬೇಕು. ಒಂದು ಎರಡು ಮೂರು ಹಿಡಿಯಷ್ಟು ಫ್ರೆಶ್ಶಾಗಿ ತುರಿತಾ ಇದ್ರಲ್ಲ, ಫ್ರೆಶ್ಶಾಗಿ ತುರಿದಿರೋ ಕಾಯಿ ತುರಿ ರುಚಿನೇ ತುಂಬ ಚೆನ್ನಾಗಿರುತ್ತೆ. ಸೊ ಕಾಯಿ ತುರಿ, ಶುಂಠಿ, ಮತ್ತು ಅದಾದಮೇಲೆ ಜೀರಿಗೆ ಜೀರಿಗೆ ಹಾಕ್ಕೊಳ್ತಿದ್ದಾರೆ ಸ್ವಲ್ಪ. ಆಮೇಲೆ ಸ್ವಲ್ಪ ಅರಿಶಿನ, ಆಮೇಲೆ ಒಂದು ಸ್ವಲ್ಪ ಇಂಗು ಹಾಕ್ಕೊಳ್ಬೇಕು. ಇಲ್ಲೆಲ್ಲೋ ಇಂಗು ಹಾಕೋ ವೀಡಿಯೋ ಮಿಸ್ ಆಗಿಬಿಟ್ಟಿದೆ. ಸೊ ನೀವು ರುಬ್ಕೊಳ್ಬೇಕಾದ್ರೆ ಇಂಗು ಒಂದು ಸ್ವಲ್ಪ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ, ರುಚಿ ಚೆನ್ನಾಗಿರುತ್ತೆ ಮತ್ತು ಘಮ ಘಮ ಅಂತಲೂ ಇರುತ್ತೆ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಬೇಕು. ನಾನೇ ಟ್ರೈಪಾಡ್ ಇಟ್ಕೊಂಡು ವೀಡಿಯೋ ಮಾಡಿ ಅಭ್ಯಾಸ ಆಗಿಬಿಟ್ಟಿದೆ ನನಗೆ, ಎಸ್ಪೆಷಲಿ ಈ ಕುಕ್ಕಿಂಗ್ ವೀಡಿಯೋಸ್ ಎಲ್ಲನೂ. ಸೊ ಇನ್ನೊಬ್ಬರಿಗೆ ನಾನು ಶೂಟ್ ಮಾಡ್ಬೇಕಾದ್ರೆ ವೀಡಿಯೋ ಸ್ವಲ್ಪ ಕಷ್ಟ. ಅವರು ಅದು ಅಲ್ಲದೆ ನಾನು ಹಾಕ್ಬೇಕಾದ್ರೆ ಓಕೆ ವೀಡಿಯೋ ಮಾಡ್ತಿದ್ದೀನಿ ಅಂತ ಗಮನದಲ್ಲಿರುತ್ತೆ, ಎಲ್ಲ ತೋರಿಸಿ ಕ್ಯಾಮ್ರಲ್ಲಿ ಹಾಕ್ತೀನಿ. ಬಟ್ ಅಮ್ಮ ಅವ್ರಿಗೆಲ್ಲ ಅಭ್ಯಾಸನೇ ಇಲ್ವಲ್ಲ, ಸೊ ಟಕ್ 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 ಅಂತ ಹಾಕ್ಬಿಡ್ತಾರೆ. ನಾನು ಪಾಸ್ ಮಾಡಿ ಇನ್ನೊಂದ್ಸಲಿ ಪ್ಲೇ ಮಾಡೋಷ್ಟರಲ್ಲಿ ಎರಡು ಮೂರು ಪದಾರ್ಥಗಳು ಹಾಕೇ ಬಿಟ್ಟಿರ್ತಾರೆ. ರುಬ್ಕೊಂಡಿದ್ದಾಗಿದೆ. ಸೊಪ್ಪು ಕೂಡ ಚೆನ್ನಾಗಿ ತೊಳೆದು ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದಾರೆ. ಈಗ ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕ್ಕೊಂಡು, ಸಾಸಿವೆ ಚಟ್ಪಟ ಅಂತಂದಮೇಲೆ ಏನು ಸೊಪ್ಪು ಹೆಚ್ಚಿಟ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಕೊಂಡು ಒಂದು ಐದು ನಿಮಿಷ ಬಾಡಿಸ್ಕೊಳ್ಬೇಕು. ಯಾವುದೇ ಮಜ್ಜಿಗೆ ಹುಳಿ ಮಾಡಿದ್ರೂ ಇದೇ ರೆಸಿಪಿ, ಅಂದರೆ ರುಬ್ಕೊಳ್ಳೋಕ್ಕೆ ಇದನ್ನೇ ಹಾಕ್ಕೊಳ್ಬೇಕು. ಹಾಕೋ ತರಕಾರಿಗಳ ಮೇಲೆ ರುಚಿ ವ್ಯತ್ಯಾಸ ಬರುತ್ತೆ. ಸೊಪ್ಪು ಹಾಕ್ಬೋದು, ಆಲೂಗೆಡ್ಡೆ ಮಜ್ಜಿಗೆ ಹುಳಿ ಅಂತೂ the best, ನನ್ನ ಫೇವ್ರೆಟ್ ಅದು. ಅದಲ್ಲದೆ ಬೂದುಗುಂಬಳಕಾಯಿ ಮಜ್ಜಿಗೆ ಹುಳಿ ಎಲ್ಲದಕ್ಕೂ ಸೇಮ್ ಮಸಾಲೆನೇ, ಆದರೆ ತರಕಾರಿಗಳು ಅಥವಾ ಇದು ಹಾಕ್ಕೊಳ್ಬೋದು. ಇಲ್ಲ ಏನೂ ಇಲ್ಲ ಅಂತಂದ್ರೂ ಪ್ಲೇನ್ ಮಜ್ಜಿಗೆ ಹುಳಿ ಮಾಡ್ಕೊಂಡ್ರೂ ಚೆನ್ನಾಗಿರುತ್ತೆ. ಸೊಪ್ಪನ್ನ ಒಂದು ಎರಡೇ ಎರಡು ನಿಮಿಷ ಬಾಡಿಸ್ಕೋಬೇಕು. ಸೊಪ್ಪು ಬೇಗ ಬೆಂದ್ಬಿಡುತ್ತಲ್ವ, ಎರಡು ನಿಮಿಷ ಬಾಡಿಸ್ಕೊಂಡು ಒಂದು ಅರ್ಧ ಅಥವಾ ಕಾಲು ಲೋಟದಷ್ಟು ನೀರು ಹಾಕ್ಕೊಂಡು ಸೊಪ್ಪನ್ನ ಬೇಯೋಕ್ಕೆ ಬಿಟ್ಬಿಡಬೇಕು. ನಾವು ಇದೇ ರೆಸಿಪಿ ಮಾಡಿದ್ರೂ ರುಚಿ ಬೇರೆ, ಮಾಡೋ ವಿಧಾನ ಒಂಚೂರು ಆ ಕಡೆ ಈ ಕಡೆ ಆಗುತ್ತೆ.
ಅಮ್ಮ ಮಾಡೋದೇ ಬೇರೆ ಥರ, ಟಕ್ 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 ಅಂತ ಮಾಡಿಬಿಡ್ತಾರೆ, ರುಚಿ ಅದ್ಭುತವಾಗಿರುತ್ತೆ, ಮತ್ತು ಮಾಡುವ ವಿಧಾನ ಕೂಡ ಬೇರೆ ಥರ ಇರುತ್ತೆ. ಸೊ ಇಲ್ಲಿ ಸೊಪ್ಪು ಬೇಯೋ ಅಷ್ಟರಲ್ಲಿ ನಾವು ಏನು ರುಬ್ಬಿಟ್ಕೊಂಡಿರ್ತೀವಲ್ವ ಕಾಯಿಯ ಮಸಾಲೆ ಎಲ್ಲ, ಅದಕ್ಕೆ ಒಂದು ಅರ್ಧ ಲೀಟ್ರಷ್ಟು ಮೊಸರು ಹಾಕ್ಕೊಂಡು ಬೆರೆಸ್ಕೊಳ್ಬೇಕು. ರುಬ್ಬಿಟ್ಕೊಂಡಿರೋ ಮಸಾಲೆ ಮತ್ತು ಮೊಸರು ಎರಡು ಹೊಂದ್ಕೊಳ್ಳೋವರೆಗೂ ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮೊಸರು ಸ್ವಲ್ಪ ಗಟ್ಟಿನೇ ಇರುತ್ತೆ, ಸೊ ನೀರು ಹಾಕ್ಕೊಳ್ಬೋದು. ನಿಮಗೆ ಗಟ್ಟಿಯಾಗಬೇಕು ಮಜ್ಜಿಗೆ ಹುಳಿ ಅಂದರೆ ಮೊಸರು ಅಯ್ಯೋ ನೀರು ಕಮ್ಮಿ ಹಾಕ್ಕೊಳ್ಳಿ, ಸ್ವಲ್ಪ ತೆಳುವಾಗಿರಲಿ ಅಂತಂದರೆ ಸ್ವಲ್ಪ ನೀರು ಹಾಕ್ಕೊಂಡು ಬೆರೆಸ್ಕೊಂಡು ಇದು ರೆಡಿ ಮಾಡಿ ಇಟ್ಕೋಬೇಕು. ಇಷ್ಟೇ, ಇಷ್ಟು ಮಾಡಿದ್ರೆ ಆಲ್ಮೋಸ್ಟ್ ಮಜ್ಜಿಗೆ ಹುಳಿ ರೆಡಿ ಆಯ್ತು ಅಂತಲೇ ಅರ್ಥ. ಇಲ್ಲಿ ಸೊಪ್ಪು ಬೆಂದಿದ್ರೆ ಈಗ ನಾವೇನು ರೆಡಿ ಮಾಡಿಟ್ಕೊಂಡಿದ್ದೀವಲ್ವ ಮ ಮೊಸರು ಮತ್ತು ಮಸಾಲೆ ಎರಡು ಬೆರೆಸ್ಕೊಂಡು ಅದನ್ನು ಹಾಕ್ಕೊಂಡು ಒಂದು ಎರಡು ಸಲ ಚೆನ್ನಾಗಿ ಸಿಮ್ಮಲ್ಲಿ ಇಟ್ಕೊಂಡು ಹಾಕ್ಕೋಬೇಕು. ಮೊಸರಲ್ವ, ಬೇಗ ಒಡಕ್ಲಾದಂಗೆ ಆಗ್ಬಿಡುತ್ತೆ. ಹಾಗಾಗಿ ಪೂರ್ತಿ ಸಿಮ್ಮಲ್ಲಿ ಇಲ್ಲ ಆರಿಸ್ಬಿಟ್ಟೇ ಇದನ್ನು ಹಾಕ್ಕೊಂಡು, ಗಟ್ಟಿ ಇದೆ ನೋಡಿ ಇದು, ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಬೆರೆಸ್ಕೊಂಡು ಮತ್ತೆ ಹಾಕಬೇಕು. ಮೊಸರು ಹಾಕಿದ್ಮೇಲೆ ಜಾಸ್ತಿ ಹೊತ್ತು ಕುದಿಸ್ಬಾರ್ದು, ಒಡೊಡಕಲಾಗ್ಬಿಡುತ್ತೆ. ಆ್ಯಂಡ್ ಮೊಸರನ್ನ ಕುದಿಸ್ಬಾರ್ದು ಅಂತ ಕೂಡ ಹೇಳ್ತಾರೆ. ಹಾಗಾಗಿ ನೀರು ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡಿಕೊಂಡು ಅದಾದಮೇಲೆ ಗ್ಯಾಸ್ನ ಸಿಮ್ಮಲ್ಲಿ ಇಟ್ಕೊಂಡು ಒಂದೇ ಒಂದು ಕುದಿ ಕುದಿ ಬರಬೇಕು ಅಂತನಿಲ್ಲ, ಒಂದು ಕುದಿ ಇನ್ನೇನು ಬರ್ತಾಯಿದೆ ಅಂದಾಗ ಸ್ಟವ್ ಆರಿಸ್ಬಿಟ್ರೆ ಮಜ್ಜಿಗೆ ಹುಳಿ ರೆಡಿ ಆಗುತ್ತೆ. ಇದಕ್ಕಿನ್ನೂ ಉಪ್ಪು ಹಾಕಿಲ್ಲ, ಎಷ್ಟು ಬೇಕೋ ರುಚಿಗೆ ಅಷ್ಟು ಉಪ್ಪು ಹಾಕ್ಕೊಂಡು ಬೆರೆಸ್ಕೊಂಬಿಟ್ರೆ ಸೊಪ್ಪಿನ ಮಜ್ಜಿಗೆ ಹುಳಿ ರೆಡಿ ಆಗುತ್ತೆ. ಇಲ್ಲಿ ನೀವು ಸೊಪ್ಪಿನ ಬದಲು ಯಾವುದೇ ತರಕಾರಿ ಹಾಕೋಬೋದು. ಯೂಶಲಿ ಮಜ್ಜಿಗೆ ಹುಳಿಗೆ ಮಂಗಳೂರು ಸೌತೆಕಾಯಿ, ಇಲ್ಲ ಅಂತಂದರೆ ಬೂದ್ಗುಂಬಳಕಾಯಿ, ಇಲ್ಲ ಆಲೂಗೆಡ್ಡೆ, ಇಷ್ಟೇ ಚೆನ್ನಾಗಿರುತ್ತೆ. ಬೇರೆ ಯಾವುದೂ ಅಷ್ಟು ಚೆನ್ನಾಗಿರಲ್ಲ ಅಂತ ನನಗೆ ಅನಿಸುತ್ತೆ. ಬಟ್ ಬೇರೆಯವ್ರಿಗೆ ಬೇರೆ ಬೇರೆ ರುಚಿ ಇಷ್ಟ ಆಗಬಹುದೇನೋ ಗೊತ್ತಿಲ್ಲ. ಸೊ ಒಟ್ಟಿನಲ್ಲಿ ಇಲ್ಲಿ ಸೊಪ್ಪಿನ ಮಜ್ಜಿಗೆ ಹುಳಿ ರೆಡಿ ಆಯಿತು. ಈ ವಾಸನೆಗೆ ಅರ್ಧ ನನಗೆ ಹೊಟ್ಟೆ ಹಶುವಾಗ ಸ್ಟಾರ್ಟ್ ಆಗೋಗಿತ್ತು. ಸರಿ ಅಂತ ಸಮನ್ವಿಗೆ ಮೊದಲು ಊಟ ಮಾಡಿಸ್ಬೇಕು. ಅವಳಿಗೆ ಊಟ ಮಾಡಿ ಆದಮೇಲೆ ನಾವು ಊಟ ಮಾಡೋದು, ಇಲ್ಲ ಅಂತಂದರೆ ಅವಳು ನನಗೆ ಊಟ ಮಾಡೋಕ್ಕೆ ಸರಿಯಾಗಿ ಬಿಡೋದೇ ಇಲ್ಲ. ಸರಿ ಅವಳಿಗೆ ತಿನ್ನಿಸಿ ಅದಾದಮೇಲೆ ಊಟ ಶುರು ಮಾಡೋಣ ಅಂತ ಹೇಳಿ ಸಮನ್ವಿಗೆ ಫಸ್ಟ್ ಊಟ ಮಾಡಿಸ್ತಾ ಇದ್ದೀನಿ. ಬಿಸಿ ಬಿಸಿ ಊಟ ಬಾಯಲ್ಲಿಟ್ಟಿದೆ, ಅವಳಿಗೆ ಬಾಯಿ ಸುಟ್ಟಂಗೆ ಆಗೋಯ್ತು. ಅಮ್ಮ ಬಿಸಿ ತಿನ್ನೋಕ್ಕೆ ಆಗ್ತಿಲ್ಲ ಅಂತ ಶುರು ಹಚ್ಬಿಟ್ಲು.
ಊಟ ಎಲ್ಲ ಆಯಿತು. ಊಟ ಎಲ್ಲ ಆಗಿ ಅಮ್ಮ ಎಲ್ಲ ಮಲಗಿದ್ದಾರೆ. ಅಮ್ಮ ಅವರು ಸಮನ್ವಿನೂ ನಿದ್ದೆ ಮಾಡಿಸಿದೆ. ನಾನು ಮಲ್ಕೊಳ್ಳೋಣ ಅಂತ ಹೋದೆ, ನಿದ್ದೆ ಬರಲಿಲ್ಲ. ನನ್ನ ಮುಖ ಇನ್ನೂ <laughs> ನಿದ್ದೆ ಮುಖದ ಥರನೇ ಇದೆ. ಸೊ ಎನಿವೇಸ್, ಅದಕ್ಕೆ ಮುಂಚೆ ವೀಡಿಯೋ ಎಂಡ್ ಮಾಡಿಬಿಡೋಣ, ವೀಡಿಯೋ ಕರೆಕ್ಟ್ ಮಾಡಿಬಿಟ್ಟು ಎಡಿಟಿಂಗ್ ಆದರೂ ಮಾಡಿ ಮುಗಿಸ್ಬಿಡೋಣ ಅಂತ ಹೇಳಿ ಕೂತ್ಕೊಂಡೆ. ಸೊ ಅದಕ್ಕೆ ಮುಂಚೆ ಸ್ಟಾರ್ಟಿಂಗ್ ಆಫ್ the ವಿಡಿಯೋನಲ್ಲಿ ನಾನು ಏನು ಮಾತಾಡಿದ್ದೆ, ಯಾರು ತಪ್ಪು ತಿಳ್ಕೊಬೇಡಿ, ನನಗೆ ಅನ್ಸಿದ್ನ ನಾನು ಹೇಳಿದ್ದೀನಿ. ಯೂಶಲಿ ನೆಗೆಟಿವ್ ಕಮೆಂಟ್ಸ್ ಆಗಿರ್ಬೋದು ಅಥವಾ ಈ ಥರ ಕಮೆಂಟ್ಸ್ ಅಡ್ರೆಸ್ ಮಾಡೋದು ತುಂಬ ಕಮ್ಮಿ ನಾನು. ಹಾಗಂತ ನನಗೆ ನೆಗೆಟಿವ್ ಕಮೆಂಟ್ಸೇ ಬರೋಲ್ಲ ಅಂತಲ್ಲ, ದಿನಾಲೂ ಬರತ್ತೆ, ಬಟ್ ಅದನ್ನು ಅಡ್ರೆಸ್ ಮಾಡೋದಿಲ್ಲ ನಾನು. ಸಿ, ನೂರು ಕಮೆಂಟ್ಸ್ ಇರತ್ತೆ ಆಯಿತಾ, ನೂರಲ್ಲಿ ತೊಂಬತ್ತೆಂಟು ಕಮೆಂಟು ಯಾವಾಗಲೂ ನನ್ನ ಪ್ರೋತ್ಸಾಹಿಸೋ ಥರನೇ ಇರತ್ತೆ. ಯಾವುದೋ ಎರಡು ಕಮೆಂಟ್ಗೋಸ್ಕರ ನಾನು ತೊಂಬತ್ತೆಂಟು ಕಮೆಂಟ್ಗಳನ್ನ ಏನಂತ ಹೇಳ್ತಾರೆ, ವೇಟೇಜ್ ಕೊಡ್ತಿರೋ ಥರ ಆಗ್ಬಿಡುತ್ತೆ. ಹಾಗಾಗಿ ನೈಂಟಿ ಏಯ್ಟ್ ಪಾಸಿಟಿವ್ಸ್ ಇದೆ, ಎರಡೇ ತಾನೇ ನೆಗೆಟಿವ್ಸು ಅಂತ ಹೇಳ್ಬಿಟ್ಟು ಬಿಟ್ಟು ಹಾಕ್ತಾ ಇದ್ದೆ. ಬಟ್ ಏನಂತಂದರೆ ಈ ಪೂಜೆ ರಿಲೇಟೆಡು ನಂಗೆ ಮೇನಾಗಿ ಸ್ಟ್ರೈಕ್ ಆಗಿದ್ದ ವರ್ಡ್ ಅಂತಂದರೆ ಫಲ ಸಿಗಲ್ಲ, ಒಳ್ಳೇದಾಗಲ್ಲ ಅಂತ ಪದಗಳು ಯೂಸ್ ಮಾಡಿದ್ರಲ್ಲ, ಅದು ಸ್ವಲ್ಪ ಇಷ್ಟ ಆಗಲಿಲ್ಲ. ಸೊ ನನಗಂತಲ್ಲ, ಯಾರಿಗೂ ಆ ಥರ ಉಪಯೋಗಿಸ್ಬೇಡಿ ಅಥವಾ ಯಾರಿಗೂ ಆ ಥರ ಹೇಳಕ್ಕೆ ಹೋಗಬೇಡಿ. ಅವ್ರವ್ರ ಇದಕ್ಕೆ ಬಿಟ್ಬಿಡ್ಬೇಕದು. ಅವ್ರವ್ರ ಮನೆಗಳಲ್ಲಿ ಒಂದೊಂದು ಪದ್ಧತಿ ಇರುತ್ತೆ, ಹಾಗಾಗಿ ಅದನ್ನು ಮಾಡ್ಕೊಂಡು ಬರ್ತಾರೆ ಅಷ್ಟೇ. ಅದೊಂದನ್ನ ಅಡ್ರೆಸ್ ಮಾಡಬೇಕಾಯ್ತು. ಹಾಗಾಗಿ ಯಾರು ತಪ್ಪು ತಿಳ್ಕೊಬೇಡಿ, ನೀವು ಒಳ್ಳೆ ಮನಸ್ಸಿಂದನೇ ಹೇಳಿರ್ಬೋದು ಅಂತ ಅಂದ್ಕೊಳ್ತೀನಿ. ಬಟ್ ನನಗೆ ಬೇಜಾರಾಯಿತು, ಹಾಗಾಗಿ ಹೇಳಿದೆ. ನೆಕ್ಸ್ಟು ತುಂಬ ದಿನದಿಂದ ಕೆಲವರು ನನಗೆ ಒಂದು ವಿಡಿಯೋ ರಿಕ್ವೆಸ್ಟ್ ಕೇಳ್ತಾ ಇದ್ದೀರಾ, ವರಮಹಾಲಕ್ಷ್ಮಿ ಹಬ್ಬದ ಪೂಜೆ ಹೇಗೆ ಮಾಡೋದು, ಅದ್ರ ವಿಧಿವಿಧಾನ ತಿಳಿಸ್ಕೊಡಿ, ಪೂಜೆ ಮಾಡೋ ರೀತಿ ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ದೀರಾ. ನಾನು ತಿಳಿಸ್ತೀನಿ, ಇನ್ನೂ ಹಬ್ಬ ಇದೆ ಮುಂದೆ ಅಂತ ಹೇಳ್ತಾನೆ ಇದ್ದೆ. ಬಟ್ ಏನು ಗೊತ್ತಾ, ನನಗೆ ಈ ಪೂಜೆ ರಿಲೇಟೆಡ್ ಟಾಪಿಕ್ ಬಂತಂದರೆ ಅದನ್ನ ಹಿಂಗೆ ಟಚ್ ಮಾಡೋಕ್ಕೂ ಭಯ ಆಗುತ್ತೆ. Because ಎಲ್ಲರೂ ನಾವು ಹೇಳೋದನ್ನ ಒಂದೇ ಥರ ತಗೊಳ್ಳೋದಿಲ್ಲ. ನಾ ಒಬ್ಬೊಬ್ರು ಮನೇಲಿ ಒಂದೊಂದು ಥರ ಪೂಜೆ ಮಾಡ್ಕೊಂಡು ಬಂದಿರ್ತಾರೆ, ಒಬ್ಬೊಬ್ರು ಮನೇಲಿ ಒಂದೊಂದು ಪದ್ಧತಿಗಳಿರುತ್ತೆ. ಸೊ ನಮ್ಮ ಮನೇಲಿ ನಾ ಹೀಗೆ ಮಾಡ್ತೀನಿ, ನೀವು ಹೀಗೆ ಮಾಡಿ ಅಂತ ಹೇಳೋದು ತಪ್ಪಾಗತ್ತೆ. Because ಕೆಲವು ವಿಷಯ ನಾನು ಮಾಡೋದು ನಿಮ್ಮ ಮನೇಲಿ ಮಾಡ್ದಿರ್ಬೋದು ಮಾಡ್ದಿರ ಇರ್ಬೋದು, ಅಥವಾ ಮಾಡೋಕ್ಕೆ ನಿಮಗೆ ಸರಿ ಅನಿಸ್ದಿರ ಇರ್ಬೋದು, ಅಥವಾ ಅದು ಕಮ್ಮಿ ಅನಿಸ್ಬೋದು, ಅಥವಾ ಕೆಲವ್ರಿಗೆ ಜಾಸ್ತಿ ಅನ್ನಿಸ್ಬೋದು. ಹಾಗಾಗಿ ಆ್ಯಂಡ್ ಪೂಜೆ ವಿಧಿ ವಿಧಾನದ ಬಗ್ಗೆ ಹೇಳ್ಕೊಡೋ ಅಷ್ಟು ನಾಲೆಡ್ಜ್ ನನಗಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ಬಟ್ ನಮ್ಮನೇಲಿ ಹೇಗೆ ಮಾಡ್ಕೊಂಡು ಬಂದಿದ್ದಾರೆ ಅಷ್ಟು ಮಾತ್ರ ನಾನು ಮಾಡ್ಕೊಂಡು ಬರ್ತಾ ಇದ್ದೀನಿ. ಹಾಗಾಗಿ ಪೂಜೆ ವಿಧಿ ವಿಧಾನಗಳ ಬಗ್ಗೆ ನಾನು ಹೇಳಕ್ಕೆ ಹೋಗೋದಿಲ್ಲ. ನೀವು ನೋಡಿ, ನಿಮ್ಮ ಮನೇಲಿ ನೀವು ನೋಡಿರ್ತೀರಲ್ವ, ನಿಮ್ಮ ತಂದೆ ತಾಯಿ ಆಗಿರ್ಬೋದು, ನಿಮ್ಮ ಅತ್ತೆ ಮಾವ ಆಗಿರ್ಬೋದು, ಹೇಗೆ ಮಾಡ್ಕೊಂಡು ಬಂದಿರ್ತಾರೆ ಅದೇ ಪದ್ಧತಿನೇ ಫಾಲೋ ಮಾಡಿ ಅಂತ ನಾನು ಹೇಳ್ತೀನಿ. ಹೊಸದಾಗಿ ಯಾರೋ ಒಬ್ರು ಹೇಳಿದ್ರು, ಇಲ್ಲ ಟಿ ವಿಲಿ ಇನ್ನೊಬ್ರು ಯಾರೋ ಹೀಗೇ ಮಾಡಬೇಕು ಅಂತ ಹೇಳಿದ್ರು ಅಂತ ಅದನ್ನೇ ಮಾಡೋಕ್ಕೆ ಹೋಗಬೇಡಿ, ಆಯಿತಾ? ನಿಮ್ಮ ಮನೇಲಿ ಒಂದು ರೀತಿ ನೀತಿ ಅಥವಾ ಒಂದು ಪದ್ಧತಿ ಆಚಾರ ಅಂತೆಲ್ಲ ಇರತ್ತೆ. ಏನಕ್ಕೆ ಮಾಡ್ಕೊಂಡು ಬಂದಿರ್ತಾರೆ ಅಂತಂದರೆ ನಮ್ಮ ಪೂರ್ವಜರಿಗೆ ಗೊತ್ತು, ಹೀಗೆ ಮಾಡಿದ್ರೆ ನಮ್ಮ ಮನೆತನಕ್ಕೆ ಒಳ್ಳೇದಾಗತ್ತೆ ಅಂತ ಹೇಳಿ. ಹಾಗಾಗಿ ಅದನ್ನೇ ಫಾಲೋ ಮಾಡ್ಕೊಂಡು ಬಂದಿರ್ತಾರೆ. ಎಲ್ಲೋ ಏನೋ ನೋಡಿ ಅಥವಾ ಯಾರೋ ಏನೋ ಹೇಳಿದ್ರು, ಇವರು ಹೇಳಿದ್ರು ಅವರು ಹೇಳಿದ್ರು, ಎಲ್ಲರೂ ಹೇಳಿದ್ರು ಮಿಕ್ಸ್ ಮಾಡಿಬಿಟ್ಟು ನಮ್ಮದೇ ಒಂದು ಪದ್ಧತಿ ಮಾಡ್ಕೊಂಡ್ಬಿಡ್ತೀವಿ. ತಪ್ಪೋ ಸರಿನೋ ಗೊತ್ತಿಲ್ಲ, ನಾನು ಕಮೆಂಟ್ ಮಾಡೋಕ್ಕಾಗಲ್ಲ. ಬಟ್ ನನ್ನ ಪರ್ಸ್ನಲ್ ಒಪಿನಿಯನು, ನಿಮಗೆ ಮನ್ಸಿಗೆ ಸರಿ ಅನ್ಸೋದು, ಸಿಂಪಲ್ ಅನ್ಸೋದು, ದೇವ್ರಿಗೆ ಮುಟ್ಟೋ ಅಂಥದ್ದು ಈ ಥರ ಪೂಜೆ ಮಾಡಿದ್ರೆ ಸಾಕು. ಹೀಗೆ ಮಾಡಿದ್ರೆ ಒಲಿಯೋದು, ಹಾಗೆ ಮಾಡಿದ್ರೆ ಒಲಿಯೋದು ದೇವರು, ಆ ಥರ ಏನಿಲ್ಲ. ಭಕ್ತಿ ಒಂದಿದ್ರೆ ಹೇಗಿದ್ರು ದೇವ್ರು ಒಲಿತಾನೆ ಅನ್ನೋದು ನನ್ನ ನಂಬಿಕೆ. ಹಾಗಾಗಿ ಯಾವುದೇ ಪೂಜಾ ವಿಧಿ ವಿಧಾನ ಪದ್ಧತಿಗಳ ಬಗ್ಗೆ ಇದುವರೆಗೂ ನಾನು ಹೇಳಿಲ್ಲ, ಹೇಳೋದು ಇಲ್ಲ, ಆಯಿತಾ? ಸೊ ನಾನು ಹೀಗೆ ಮಾಡ್ತೀನಿ ಅಂತ ತೋರಿಸಿದ್ದೀನಿ ಹೊರತು ಹೀಗೆ ಮಾಡಿ ಅಂತ ನಾನು ಯಾರ ಮೇಲೂ ಕಂಪಲ್ಷನ್ ಹಾಕಿಲ್ಲ.
ಸೊ ಅಷ್ಟೇ, ಅದನ್ನು ಹೇಳಬೇಕಾಯ್ತು. ಯಾರು ಬೇಜಾರು ಮಾಡ್ಕೋಬೇಡಿ, ತುಂಬ ಜನ ಕೇಳಿದ್ರಿ ಆಯಿತಾ, ಹೇಗೆ ಮಾಡೋದು ತಿಳಿಸ್ಕೊಡಿ ಅಂತ. ಸೊ ನಾನು ಹೀಗೆ ನಾನು ಅದ್ರ ಬಗ್ಗೆ ಮಾತಾಡೋದಿಲ್ಲ. ನಾನು ಹೇಗೆ ಹಬ್ಬ ಆಚರಿಸಿದೆ ಅಂತ ವಿಡಿಯೋ ನಿಮ್ಮ ಜೊತೆ ಖಂಡಿತ ಶೇರ್ ಮಾಡ್ತೀನಿ. ಬಟ್ ಇದೇ ರೀತಿಯಲ್ಲಿ ಮಾಡಿ, ಹೀಗೆ ಮಾಡಿ ಅಂತ ಹೇಳಿ. ಸರಿ, ಮತ್ತೆ ಅಷ್ಟೇ, ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ ಇಲ್ಲೇ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಮತ್ತು ತಿಳಿಸಿ ಹೇಗೆ ಅನಿಸ್ತು ಅಂತ ಕಮೆಂಟ್ಸಲ್ಲಿ. ಒಳ್ಳೇದು ತಿಳಿಸಿ, ಕೆಟ್ಟದ್ದು ತಿಳಿಸಿ, ಪರವಾಗಿಲ್ಲ. ಒಳ್ಳೇದಾಗಲ್ಲ ಅಂತ ಮಾತ್ರ ಹೇಳಬೇಡಿ ಅಷ್ಟೇ. ಅದೊಂದು ಬೇಸರ ಆಗತ್ತೆ ನನಗಂತಲ್ಲ, ಯಾರಿಗೂ ಇಷ್ಟ ಆಗಲ್ಲ ಆ ಥರ. ಯಾರಿಗೂ ದಯವಿಟ್ಟು ನಿಮ್ಮ ಕೈಲಿ ಒಬ್ಬರಿಗೆ ಒಳ್ಳೇದು ಮಾಡೋಕ್ಕಾದ್ರೆ, ಹೇಳೋಕ್ಕಾದ್ರೆ ಹೇಳಿ, ಕೆಟ್ಟದ್ದು ಅನ್ನಿಸ್ತಾ ಹೇಳೋಕ್ಕೆ ಹೋಗಬೇಡಿ ಆಯಿತಾ. ಅಥವಾ ನಿಮಗೆ ಕೆಟ್ಟದ್ದು ಅನಿಸಿತ್ತು ಎಲ್ಲರಿಗೂ ಕೆಟ್ಟದಾಗೇ ಇರಬೇಕು ಅಂತ ಏನಿಲ್ಲ. ಸೊ ನಮ್ಮ ಕೈಲಿಂದ ಆದಷ್ಟು ಒಳ್ಳೇದು ಜನರಿಗೆ ಏನು ಕೊಡೋಕ್ಕಾಗತ್ತೆ ಅಷ್ಟು ಮಾತ್ರ ಕೊಡಬೇಕು. ಆಗಲಿಲ್ಲ ಸುಮ್ಮನೆ ಇದ್ಬಿಡ್ಬೇಕು, ಕೆಟ್ಟದಂತೂ ಮಾಡೋಕ್ಕೆ ಹೋಗಬಾರ್ದು ಅನ್ನೋದು ನನ್ನ ಅಭಿಪ್ರಾಯ. ನೀವು ಅದೇ ಫಾಲೋ ಮಾಡಿದ್ರೆ ಚೆನ್ನಾಗಿರತ್ತೆ ಅನ್ನೋದು ನನ್ನ ಭಾವನೆ ಅಷ್ಟೇ, ಸರಿನಾ? ಯಾರು ಬೇಜಾರು ಮಾಡ್ಕೋಬೇಡಿ ಅಂತ ಹೇಳ್ತಾ ಈ ವಿಡಿಯೋ ಎಲ್ಲ ಎಂಡ್ ಮಾಡ್ತಾ ಇದ್ದೀನಿ. Thank you so much video ಕಡೆ ತನಕ ನೋಡಿದ್ದಕ್ಕೆ, ಸರಿನಾ? ಸಿಗ್ತೀನಿ ಮತ್ತೆ ಮುಂದಿನ ವಿಡಿಯೋನಲ್ಲಿ. ಹಾಂ, ಮತ್ತೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಅಂದರೆ ಕಮಿಂಗ್ ಶುಕ್ರವಾರ ಮೋಸ್ಟ್ಲಿ ನಾನು ವಿಡಿಯೋ ವಿಡಿಯೋ ಯಾವುದು ಪೋಸ್ಟ್ ಮಾಡಲ್ಲ ಆಯಿತಾ. ನೆಕ್ಸ್ಟ್ ಮಂಡೇ ವ್ಲಾಗ್ನಲ್ಲಿ ಸಿಗೋಣ. Okay, until then take care, bye.